ಬಸ್
ಅಲ್ಲ ಸರ್, ಒಂದ್ ಸ್ವಲ್ಪ ನಡೆಯೋ ನಡದಾಗ ಕೊಡ್ರಿ.
ಗೌಡ್ರು ನಡೆಯೋದೆಲ್ಲ ಓಡುವಂತ ಕೊಡ್ತಾರೆ.
ನಿಮಗೆ ಹೊಟ್ಟೆ ತುಂಬ ನ್ಯೂಸ್ ಸಿಗುತ್ತೆ,
ಸ್ವಲ್ಪ ಹತ್ತು ಸರಿ
ಹೊಟ್ಟೆ ತುಂಬ ನ್ಯೂಸ್ ಸಿಗುತ್ತೆ ನಿಮಗೆ.
ಇವತ್ತೇನಾದ್ರು ಹೊಟ್ಟೆ ಹರಿತದ ನೋಡ್ಬೇಕು ಸರ್.
ಹೌದಾ?
ರೋಲ ಹಾ ಸರ್, ಮಹಾನಗರ ಪಾಲಿಕೆ ಚುನಾವಣೆ ಬಹಳ ಕುತೂಹಲ ಕೆರಳಿಸಿದೆ.
ಸರ್, ನಾಳೆ ಚುನಾವಣೆ ಇದೆ ಸರ್.
ತಮ್ಮ ವೋಟಿಂಗು ಇಲ್ಲೇ ಇದೆ ಅಂತ ಹೇಳಿ ತಿಳಿದು ಬಂದಿದೆ ಸರ್.
ಎಸ್, ನಾನು ಕಳೆದ ಸರಿ ದಾವಣಗೆರೆಯಲ್ಲಿದ್ದೆ ವೋಟರಾಗಿ, ಈ ಸರಿ ಬಿಜಾಪುರದಲ್ಲಿದ್ದೇನೆ ನಾನು ಮತ್ತು ನಮ್ಮ ಕೇಶವ ಪ್ರಸಾದ್. ಅದೇ ಥರ ಕಾಂಗ್ರೆಸ್ನಲ್ಲೂ ಕೂಡ ನಾಲ್ಕು ಜನ ವೋಟರ್ಸ್ ಇದ್ದಾರೆ, ಎಮ್ ಎಲ್ ಸಿಗಳು. ಹಾಗಾಗಿ ನಾಳೆ ಗೊತ್ತಾಗತ್ತೆ ಯಾರಿಗೆ ಬಹುಮತ ಇದೆ ಅನ್ನುವಂಥದ್ರ ಬಗ್ಗೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ಈ ಬಾರಿ ಆದರೂ ಬಿಜೆಪಿ ಚುಕ್ಕಾಣಿ ಹಿಡಿತದ?
ಏನು ಸರ್
ಖಂಡಿತ ನಮ್ಮ ಮಹಾನಗರ ಪಾಲಿಕೆ ಬಿ ಜೆ ಪಿಯ ಮೇಯರ್ ಉಪಮೇಯರ್ ಆಗ್ತಾರೆ ಅನ್ನುವಂಥ ಸಂಪೂರ್ಣ ಭರವಸೆ, ವಿಶ್ವಾಸ ನಮಗಿದೆ. ಆ ಪ್ರಯತ್ನ ಎಲ್ಲ ನಾವು ಮಾಡ್ತೇವೆ.
ಅಲ್ಲ, ಇದಕ್ಕೆ ಪ್ರತಿತಂತ್ರ ಕೂಡ ಕಾಂಗ್ರೆಸ್ ಹೆಣೆದಿದೆ.
ಮಾಡ್ಬೋದು, ಅವ್ರದ್ದು ಸರ್ಕಾರ ಇದೆ, ಎಂ ಬಿ ಪಾಟೀಲ್ರಿದ್ದಾರೆ ಇಲ್ಲಿ ಸಚಿವರು, ಎಲ್ಲ ಇದೆ. ಆದರೆ ಬಹುಮತ ನಮಗಿದೆ. ಆ ಹಿನ್ನೆಲೆಯಲ್ಲಿ ನಾವು ಹೇಳ್ತೇವೆ ನೂರಕ್ಕೆ ನೂರು ನಮ್ಮ ಮಹಾನಗರ ಪಾಲಿಕೆಯಲ್ಲಿ ನಮ್ಮ ಸರ್ಕಾರ ಆಗುತ್ತೆ.
ಬಹುಮತ ಬಿಜೆಪಿ ಇದ್ರೂ ಕೂಡ ಸರಾಸರಿ ಇಲ್ಲಿ ಏನಾಗೋದು ಅಂತಂದ್ರೆ ಬಿಜೆಪಿ ಒಳ ಜಗಳ ಗುಂಪುಗಳಿಂದಲೇ ಹಾಳಾಗೋದು.
ಹಾಗಾಗಿ ಸಾಕಷ್ಟು ಅನುಭವ ಆಗಿದೆ, ಸಾಕಷ್ಟು ಅನುಭವ ಆಗಿದೆ. ಅನುಭವದಿಂದ ನಾವು ಪಾಠ ಕಲ್ತಿದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಅನುಭವಗಳಿಂದ ಪೆಟ್ಟು ತಿಂದಿದ್ದೇವೆ. ಎಲ್ಲೆಲ್ಲಿ ನಮಗೆ ಕಳೆದ ಬಾರಿ ಚುನಾ ಚುನಾವಣೆಗಳಲ್ಲಿ ತೊಂದರೆ ಆಗಿದೆ ಅನ್ನುವಂಥದ್ದನ್ನೆಲ್ಲವನ್ನು ಕೂಡ ನೆನಪಿನಲ್ಲಿಟ್ಕೊಂಡಿದ್ದೇವೆ. ಆ ನೆನಪಿನಲ್ಲಿಟ್ಕೊಂಡು ಪಾಠ ಕಲ್ತಿದ್ದೇವೆ. ಈ ಸಾರಿ ಮಹಾನಗರ ಪಾಲಿಕೆ ನಮ್ಮದಾಗತ್ತೆ.
ಸರ್, ಪ್ರತಿ ಸಾರಿ ಏನಾಗ್ತದೆ ಅಂದ್ರೆ
ಸರ್ ಈಗ ವೋಟಿಂಗ್
ಕಾಂಗ್ರೆಸ್ನ ನಾಲ್ಕು ಎಂ ಎಲ್ ಸಿಗಳಿಗೆ ಅವಕಾಶ ಕೊಡಬಾರದು ವೋಟಿಂಗ್ಗೆ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ.
ಇಲ್ಲ, ಕೋರ್ಟಲ್ಲಿ ಏನು ಹೇಳಿದೆ, ಮತದಾನಕ್ಕೆ ಅವಕಾಶ ಕೊಟ್ಟಿದೆ, ರಿಸಲ್ಟನ್ನು ತಡೆ ಹಿಡಿಯೋದಕ್ಕೆ ಆದೇಶ ಮಾಡಿದೆ. ನೋಡೋಣ ಏನಾಗತ್ತೆ ಅಂತ.
ಸರ್ ಅವಕಾಶ ಇದೆ ಸರ್ ಆ ಥರ ಸೇರಿಸ್ಲಿಕ್ಕೆ?
ಅಲ್ಲ, ಈಗಂತೂ ಕೋರ್ಟ್ ಹೇಳಿದೆ.
ಅಲ್ಲ, ನೀವು ಯಾವ ಬೇಸ್ ಮ್ಯಾಗ ಸೇರಿಸಿದ್ರಿ ಅನ್ನೋದು ಏನು ಯಾವ?
ಅಲ್ಲಲ್ಲ, ಅದಕ್ಕೆ ನಿಯಮಗಳಲ್ಲಿ ಅವಕಾಶ ಇದೆ. ನಿಯಮಗಳಲ್ಲಿ ಅವಕಾಶ ಇರೋದ್ರಿಂದಲೇ ಸೇರಿಸಲಾಗಿದೆ. ನಿಯಮಗಳಲ್ಲಿ ಅವಕಾಶ ಇದೆ. There is a law.
Sir, ಪ್ರತಿ ಸಾರಿ ಏನಾಗುತ್ತೆ ಅಂದ್ರೆ ಇಲ್ಲಿ ಹೈಯೆಸ್ಟ್ ಬಿಜೆಪಿ ಸೀಟ್ ಇದ್ರು ಆಗಲ್ಲ ಅಂತ ಹೇಳಿ ಮೇಯರ್ ಚುನಾವಣೆ. ಅದಕ್ಕೆ ಈಗ ಬೇರೆ ಹೊರಗಿನವ್ರನ್ನ ಇಲ್ಲಿ ಬಿಟ್ಟಿರೋದು ಸ್ಥಳೀಯ ನಾಯಕರ ಮೇಲೆ ಭರವಸೆ ಇಲ್ಲ ಅನ್ನೋ ಕಾರಣಕ್ಕೆ ಅಂತ.
ಅದಕ್ಕೆ ಇಲ್ಲ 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 ಇದೇ ಇದೆ. ನಮ್ಮ ಎಂ ಪಿ ಅವರಿದ್ದಾರೆ, ನಮ್ಮ ಎಮ್ ಎಲ್ ಎ ಸ್ಥಳೀಯವಾಗಿ ನಮ್ಮ ಶಾಸಕರು ಬಸವನಗೌಡರಿದ್ದಾರೆ, ಜಿಗಜಿಣಗಿ ಅವರಿದ್ದಾರೆ, ನಾವಿದ್ದೇವೆ, ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿದ್ದೇವೆ, ನಾವೆಲ್ಲ ಒಟ್ಟಾಗಿದ್ದೇವೆ. ಈ ಸಾರಿ ಯುನಿಟಿಯಿಂದ, ಏಕತೆಯಿಂದ, ಒಗ್ಗಟ್ಟಿನಿಂದ ಮಹಾನಗರ ಪಾಲಿಕೆ ನಮ್ಮದನ್ನಾಗಿ ಮಾಡ್ಕೊಳ್ತೇವೆ.
ರಾಜ್ಯಾಧ್ಯಕ್ಷ ಚುನಾವಣೆ ಕೂಡ ಇದೇ ಒಗ್ಗಟ್ಟು ಇರ್ತದ ಅಥವಾ ಇಲ್ಲ ಸರ್?
ನೂರಕ್ಕೆ ನೂರು ಸ್ವಲ್ಪ ಪಾರ್ಟಿ ಅಂದಮೇಲೆ, ಮನೆ ಅಂದಮೇಲೆ ದೋಸೆ ಹಾಕಬೇಕಾದ್ರೆ ಇರುತ್ತೆ, ಸಮಸ್ಯೆಗಳಿರುತ್ತೆ, ಇಲ್ಲ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಸಮಸ್ಯೆಗಳಿದೆ, ಇದನ್ನು ಸರಿಪಡಿಸ್ಕೊಳ್ತೇವೆ, ಎಲ್ಲ ಒಟ್ಟಾಗ್ತೇವೆ. ಏನು ಸರ್ಕಾರ ದುರಾಡಳಿತವನ್ನು ನಡೆಸ್ತಾ ಇದೆ. ಫಾರ್ ಎಕ್ಸಾಂಪಲ್ ನೋಡಿತೀರಿ ನೀವು, ಮೈಕ್ರೋ ಫೈನಾನ್ಸ್ ಏನಾಗ್ತಾ ಇದೆ, ಏಳು ಲಕ್ಷದ ಎಂಬತ್ತು ಸಾವಿರ ಜನ ದೂರು ದೂರುಗಳನ್ನು ಸಲ್ಲಿಸಿರ್ತಕ್ಕಂಥದ್ದು. ಏಳು ಲಕ್ಷದ ಎಂಬತ್ತು ಸಾವಿರ ಜನ ದೂರುಗಳನ್ನು ಸಲ್ಲಿಸಿದ್ದಾರೆ. ನಮ್ಮ ಕರ್ನಾಟಕದ ಜನ, ತಾಯಂದರು, ಮಹಿಳೆಯರು ತಾಳಿಯನ್ನು ಮುಖ್ಯಮಂತ್ರಿಗೆ ಕಳಿಸ್ಕೊಡ್ತಾರೆ, ನಮ್ಮನ್ನು ರಕ್ಷಣೆ ಮಾಡಿ ಅಂಥೇಳಿ. ಅಂದರೆ ಏಳು ಲಕ್ಷದ ಐವತ್ತು ಎಂಬತ್ತು ಸಾವಿರ ಜನ ದೂರು ಸಲ್ಲಿಸಿದ್ರು ಕೂಡ ಏನು ಕ್ರಮ ತೆಗೆದುಕೊಳ್ಳೋದಿಲ್ಲ ಈ ಅಂತೇಳಿದರೆ ಈ ಸರ್ಕಾರ ಒಂದು ರೀತಿ ಕುಂಭಕರ್ಣನ ನಿದ್ರೆಯಲ್ಲಿದೆ. ನಾಚಿಕೆಗೆಟ್ಟ ನಾಚಿಕೆಗೆಟ್ಟಂಥ ನಿರ್ಲಜ್ಜ ಸರ್ಕಾರ. ಬಾಣಂತಿಯರು ಸಾವಿಗೀಡಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ನಿಂದ ಅನೇಕ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ, ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈ ಕರ್ನಾಟಕದಲ್ಲಿ ಸರ್ಕಾರ ಏನೇನೋ ಅಭಿವೃದ್ಧಿ ಮಾಡ್ತಾ ಇಲ್ಲ, ಅಭಿವೃದ್ಧಿ ಸಂಪೂರ್ಣ ಸ್ಥಗಿತವಾಗಿದೆ.
ಸರ್ ನಿನ್ನೆ ಸಿ ಎಂ ಸರ್ ನಿನ್ನೆ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಸಿ ಎಂ ಅವರು ತೆಗೆದುಕೊಂಡ ನಿರ್ಧಾರಕ್ಕೆ ಏನಂತ?
ಏನು ಮಾಡಿದ್ದಾರೆ? ಏನೇನು ಮಾಡಿಲ್ಲ. ಏನು R B I rules and regulations ಪ್ರಕಾರ ಫೈ ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಕಾರ್ಪೊರೇಷನ್ಸು, ಸಂಸ್ಥೆಗಳೇನಿದೆ ಅದರ ಅಡಿನಲ್ಲಿನೇ ಲೋನನ್ನು ಕೊಡಬೇಕು ಮತ್ತು ಪಾವತಿಯನ್ನು ಮಾಡಿಸ್ಕೋಬೇಕು, ವಾಪಸ್ ಹಣವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಎಲ್ಲಿದೆ? ನಾನು ಹೇಳ್ತೇನೆ, ನೂರಕ್ಕೆ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ನಷ್ಟು ಎಂಬತ್ತು ಎಂಬ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ನಷ್ಟು ಜನ ಯಾರು ಕೂಡ ಆರ್ ಬಿ ಐ ರೂಲ್ಸನ್ನು ಫಾಲೋ ಮಾಡಲ್ಲ. ಏನು ಆ್ಯಕ್ಷನ್ ತಗೊಳ್ತೀರಿ? ತೆಗೆದು ಆ್ಯಕ್ಷನ್ ತೆಗೆದುಕೊಳ್ಳೋ ಧೈರ್ಯ ಇದೆಯಾ ಈ ಸರ್ಕಾರಕ್ಕೆ? ಆ್ಯಕ್ಷನ್ ತೆಗೆದುಕೊಳ್ಳೋ ಧೈರ್ಯ ಇದೆಯಾ ಸರ್ಕಾರಕ್ಕೆ? ರೈತರು, ಮಹಿಳೆಯರು, ಬಡವರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಆದರೆ ಈ ಸರ್ಕಾರ ಆರ್ ಬಿ ಐ ರೂಲ್ಸ್ ಪ್ರಕಾರ ಸಾಲ ಕೊಡಬೇಕು, ವಾಪಸ್ ಇನ್ನು ಮರುಪಾವತಿಯನ್ನು ಮಾಡಿಸ್ಕೊಳ್ಬೇಕು ಅಂತ ಹೇಳ್ತಾರೆ.
ಏನಾಗ್ಬೇಕಿತ್ತು ಅಲ್ಲ, ಏನಾಗ್ಬೇಕಿತ್ತು ಅಂತೀರಿ ನೀವು?
ಅಲ್ಲ, ಇದಕ್ಕೊಂದು ಸರಿಯಾದ ರೆಗ್ಯುಲೇಷನ್ ಮಾಡಬೇಕು, ಆ್ಯಕ್ಟ್ ಮಾಡಬೇಕು. ಆಯಿತು, ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡ್ದ ಮಾಡ್ತಾ ಇಲ್ಲ ನಿಮ್ಮದು ಶೇಕಡ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಏನು ಆ್ಯಕ್ಷನ್ ತೆಗೆದುಕೊಳ್ತೀರಾ?
ಅಲ್ಲ, ಎಲ್ಲಾ ಸರ್ಕಾರಗಳು ಇದ್ದಾಗಲೂ ಯಾಕೆ ಇದೇ ಹಣೆ ಬರ ಮುಂದುವರೆದು?
ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ. ನೋಡಿ, ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಥರ ಆಗಿಲ್ಲ. ಆಗಿದ್ರೆ ಕಂಪ್ಲೇಂಟ್ ಎಲ್ಲಾಗಿದೆ ತೋರಿಸ್ಲಿ.
ಅಲ್ಲ, ಇದು ದೂರಕ್ಕಿಂತ ತೆಗೆದಿರೋದು ಜಿಲ್ಲಾಡಳಿತನೇ ಸರ್.
ಅಲ್ಲ, ಏಳು ಏಳು ಲಕ್ಷ ಎಂಬತ್ತು ಸಾವಿರ ಈಗ ಈಗಲೇ ಆಯ್ತಂತೀರ?
ಈಗಲೇ ಜಾಸ್ತಿ ಆಗಿರೋದು ಆಗಿರೋದು ಈಗ ಒಂದೊಂದು ಒಂದೂವರೆ ಒಂದು ಮುಕ್ಕಾಲು ವರ್ಷದಲ್ಲಿ ಆಗಿರ್ಬೋದು ನಮ್ಮ ಇದ್ರೊಳಗೆ.
ಎಷ್ಟು ವರ್ಷದಲ್ಲಿ ಸರ್ ಇದಾಗಿರೋದು?
ಆದರೆ ವೆರಿ ಮಿನಿಮಮ್. ಯಾರೂ ಆತ್ಮಹತ್ಯೆ ಮಾಡ್ಕೊಂಡಿರಲಿಲ್ಲ, ಇಷ್ಟು ಉಲ್ಬಣಗೊಂಡಿರಲಿಲ್ಲ ಸಮಸ್ಯೆ.
ಬಾಣಂತಿಯರ ಸಾವು, ಹಾಸ್ಪಿಟಲ್ಗಳಿಲ್ಲ, ಹಾಸ್ಪಿಟಲ್ಗಳ ಡಾಕ್ಟರ್ಗಳಿಲ್ಲ, ಟೀಚರ್ಸ್ ಇಲ್ಲ, ಏನು ಅಪಾಯಿಂಟ್ಮೆಂಟ್ಸ್ ಇಲ್ಲ, ಖಜಾನೆ ಖಾಲಿಯಾಗಿದೆ, ಲೂಟಿಂಗ್ ಏನು ಸರ್ಕಾರ ಲೂಟ್ ಮಾಡ್ತಾ ಇದೆ. ನಾನು ಹೇಳ್ತಾ ಇಲ್ಲ, ರಿಪೋರ್ಟ್ಸ್ ಹೇಳ್ತಾ ಇದೆ, ಅವರೇ ಹೇಳ್ತಾ ಇದ್ದಾರೆ ಶಾಸಕರು.
ರೆಡ್ಡಿ ರೆಡ್ಡಿ ಚರಣ್ ರೆಡ್ಡಿ ಮತ್ತು ರಾಮುಲು ಅವರ ಒಳಜಗಳ ಈಗ ಸಾಕಷ್ಟು.
ಸರ್ ತಾವು ಸರ್
ಅದೇ ಹೇಳಿದ್ನಲ್ಲ, ನಮ್ಮಲ್ಲಿ ಇದೆ, ಇದನ್ನೆಲ್ಲ ಸರಿಪಡಿಸ್ಕೊಳ್ತೇವೆ.
ಸ್ವಲ್ಪ ಜಾಸ್ತಿನೇ ಇದ್ದಂಗಿದೆ ಸರ್.
ಸರ್ ತಾವು ಲಾಸ್ಟ್ ಟೈಮು
ಜಾಸ್ತಿ ಇದೆ, ಸ್ವಲ್ಪ ಜಡಿ ಸರಿಪಡಿಸ್ಕೊತೀವಿ.
ಸರ್ ತಾವು ಲಾಸ್ಟ್ ಟೈಮು ಇಲ್ಲಿ ಯತ್ನಾಳ್ ಅವ್ರನ್ನ ಭೇಟಿ ಆದ್ರಿ ನೀವು, ಚರಂತಿ ಮಠ ಅವರು ಬಂದು ಅದು ಕಾಂಪ್ರಮೈಸಿಗೆ ಬಂದಿದ್ರಿ ಅಂತಂದ್ರು ಕೆಲವರು, ಅದೇನು ಅಂತ ಗೊತ್ತಾಗ್ತದೆ
ಇಲ್ಲ, ಇಲ್ಲಿಗೆ ಬಂದಿದ್ವಿ ನಾವು, ಅವ್ರ ಜೊತೆನಲ್ಲಿ ಸ್ವಲ್ಪ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ, ಮಾತಾಡ್ಕೊಂಡು ಹೋದ್ವಿ. ಈಗಲೂ ಕೂಡ ಬಂದಿದ್ದೀವಿ.
ಅಲ್ಲ, ಅವತ್ತು ಕಾಂಪ್ರಮೈಸ್ ಅಂತ
ನಮ್ಮ ಪಾರ್ಟಿ, ನಮ್ಮ ಎಮ್ ಎಲ್ ಎ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಸರ್, ಈಗ ಬಿಜೆಪಿಯ ಬಿಜೆಪಿಯ ಆಂತರಿಕ ಜಗಳವೇ.
ಅಂದ್ರೆ ಅವಾಗ ಏನಂದ್ರು ಸರ್ ಅವರು? ಸರ್ ಅವರು ಅವಾಗ ಏನು ಹೇಳಿದ್ರು ಸರ್ ಅವರು ಸರ್ ಅವರು ಅವಾಗ ಏನು ಹೇಳಿದ್ರು ನಮಗೆ ಗಿವ್ ಅಂಡ್ ಟೇಕ್
ಅದೇ ಹೇಳಿದ್ನಲ್ಲ, ಇದೆಲ್ಲ ಜಗಳಗಳು ಕೂಡ ಇನ್ನು ಸ್ವಲ್ಪ ದಿನದಲ್ಲೇ ಬಗೆಹರಿತವೆ, ಮಾತುಕತೆಯನ್ನು ಮಾಡ್ತೇವೆ, ಸರಿಪಡಿಸ್ಕೊಳ್ತೇವೆ.
ಸರ್? ಅವ್ರು ಹೇಳಿದ್ರು ನನಗೆ ರಾಷ್ಟ್ರ.